ಅಂತಿಮವಾಗಿ ಇದನ್ನು ಪೂರ್ಣಗೊಳಿಸುವಂಥ ಜವಾಬ್ದಾರಿ ನಿಮ್ಮದು ಅಂತೇಳಿ ಗ್ರಾಮದ ಪರವಾಗಿ ಸುನೀಲ್ ಅವರು ಕೇಳಿಕೊಂಡು, ನಾಗರಾಜ್ ಅವರು ಕೂಡ ಅನೇಕ ಬಾರಿ ನಾನು ಬಂದ ಬಂದಾಗಲೆಲ್ಲ ಇದನ್ನು ನೆನಪು ಮಾಡ್ತಾ ಇದ್ರು. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಶಿವಣ್ಣವರು, ಅವರೇ ಪತಿಯವರ ಶಿವಣ್ಣವರು ಕೂಡ ನಾನು ಎಲೆ ಮರೆ ಕೆಲಸ ಮಾಡಿದ್ದೇನೆ, ನಮ್ಮ ಊರಿನ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಪ್ರಸ್ತಾಪ ಮಾಡಿದ್ರು. ಬಹುತೇಕ ನಾನು ಕಳೆದ ಎರಡೂವರೆ ವರ್ಷ, ಈ ತಿಂಗಳು ಇಪ್ಪತ್ತಕ್ಕೆ ಎರಡೂವರೆ ವರ್ಷ ಕಳೆದಿದ್ದೇನೆ ನಾನು ಚುನಾವಣೆ ಚುನಾಯಿತನಾಗಿ. ಹಿಂದೆಲ್ಲ ದೊಡ್ಡ ದೊಡ್ಡ ಯೋಜನೆಗಳಿಗೆ, ದೊಡ್ಡ ದೊಡ್ಡ ಭವನಗಳಿಗೆ ನಾನು ಬಂದಂಥ ಅನುದಾನವನ್ನು ಸುಮಾರು ಇಪ್ಪತ್ತೈದು ಕೋಟಿ ಅನುದಾನ ಸುಮಾರು ಸಿದ್ದರಾಮಯ್ಯ ಸಾಹೇಬರು ನನಗೆ ಅವಕಾಶ ಮಾಡಿಕೊಟ್ಟಿದ್ರು. ಅದರಲ್ಲಿ ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ ಹೀಗೆ ಭವನಗಳ ನಿರ್ಮಾಣಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರು. ಆದರೆ ಈ ನಿಮ್ಮಂಥ ಗ್ರಾಮಗಳಲ್ಲಿ, ಪಂಚಾಯತಿ ಕೇಂದ್ರಗಳಲ್ಲಿ ಅನುದಾನವನ್ನು ಕೊಡಲಿಕ್ಕೆ ನನಗೆ ಅವಕಾಶಗಳಾಗಿರಲಿಲ್ಲ. ಆದರೆ ಇವತ್ತು ನಾನು ಕನಿಷ್ಠ ಪಕ್ಷ ಐದರಿಂದ ಹತ್ತು ಲಕ್ಷ ರೂಪಾಯಿ ಎಲ್ಲೆಲ್ಲಿ ಕಾಮಗಾರಿಗಳು ಪ್ರಾರಂಭ ಆಗಿ ಪೂರ್ಣಗೊಂಡಿಲ್ಲ, ಪೂರ್ಣಗೊಳ್ಳುವಂಥದ್ದಕ್ಕೆ ನಾನು ಈ ಸಾಲಿನಲ್ಲಿ ಅವಕಾಶ ಕಲ್ಪಿಸಿಕೊಟ್ಟಿದ್ದೇನೆ. ಹೆಚ್ಚು ಕಡಿಮೆ ನಮ್ಮ ಕ್ಷೇತ್ರದಲ್ಲಿ ಸುಮಾರು ಐದು ಕೋಟಿ ಎಪ್ಪತ್ತೇಳು ಪಾಯಿಂಟ್ ಹದಿನೆಂಟು ಲಕ್ಷ, ಐದು ಕೋಟಿ ಎಪ್ಪತ್ತೇಳು ಲಕ್ಷದ ಹದಿನೆಂಟು ಸಾವಿರ, ಸಾರಿ ಐದು ಕೋಟಿ ಎಪ್ಪತ್ತೇಳು ಲಕ್ಷದ ಹದಿನೆಂಟು ಸಾವಿರ ರೂಪಾಯಿ ಅಂತ ಇಲ್ಲಿವರೆಗೂ ಇದನ್ನು ನಾನು ಒಂದೊಂದು ಗ್ರಾಮದಲ್ಲೂ ಕೂಡ ಎಲ್ಲೆಲ್ಲಿ ಅನುದಾನ ಎಷ್ಟು ಬೇಕೋ ಅಷ್ಟನ್ನು ನಾನು ಮಾಡ್ತಾ ಇದ್ದೇನೆ.